ಸುದ್ದಿ ಮನೆಯ ವೀಕ್ಷಕರಿಗೆ ನಮಸ್ತೆ. ನಾವಿರೋ ಅಂಥದ್ದು ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ಹೋಬಳಿಯ ಉಜ್ನಿ ಗ್ರಾಮದಲ್ಲಿದ್ದೀವಿ. ಇತಿಹಾಸ ಪ್ರಸಿದ್ಧ ಚೌಡೇಶ್ವರಿ ಅಮ್ಮನವರಿಗೆ ಪೂಜೆ ಸಲ್ಲಿಸಿ ಇವತ್ತು ಇಲ್ಲಿನ ಜನಗಳ ನಾಡಿ ಮಿಣಿತ ಯಾರಾಗ್ತಾರೆ MP ವಿಶೇಷ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಗಮನಿಸ್ತಾ ಇರ್ಬೋದು, ಇದೇ ತಾಯಿ ಚೌಡೇಶ್ವರಿ. ಇದೇ 23ನೇ ತಾರೀಕು ಕೊಂಡೋತ್ಸವ ಇದೆ. ನೀವು ಬನ್ನಿ, ನಾವು ಬರ್ತೀವಿ. Thank ಏನ್ ತಗೊಂಡೋಗ್ತಾ ಇದ್ರೆ?
ಹೇಳಿ.
ತೆಂಗಿನಕಾಯಿ?
ತೆಂಗಿನಕಾಯಿ.
ಎಲ್ಲಿಗೆ, ಮನೆಗೆ?
ಮನೆಗೆ.
ಮಾರ್ಗಿರಕ್ ತಗೊಂಡೋಗಿ ಬೇರೆ ಅಂತ.
ಇಲ್ಲ, ಇಲ್ಲ. ಬೇರೆ ಯಾರೋ ತಗೊಳಕ್ ಹೋಗತ್ತೆ.
ಏನ್ ಇಲ್ಲಿ ನಿಂತ್ಕೊಂಡ್ರೆ ಕೇಳಲ್ವಪ್ಪ.
ಇಲ್ಲ, ಮನೆಗೆ ತಗೊಳೋದು.
ಮನೆಗ್ ತಗೊಂಡೋಗ್ತಿದ್ರೆ ಈಗ ಚುನಾವಣೆ ಐತೆ, ಲೋಕಸಭಾ ಚುನಾವಣೆ.
ಹೌದು.
ಕಾಂಗ್ರೆಸ್ ಇಂದ DK ಸುರೇಶ್ ಇದಾರೆ, JDS BJP ಇಂದ CN ಮಂಜುನಾಥ್ ಇದಾರೆ. ಯಾರಾಗ್ಬೇಕು ನಿಮ್ಗೆ MP ಗ್ರಾಮಾಂತರ?
MP ನಮ್ಗೆ ಇವರು ಸುರೇಶರೇ ಆಗ್ಬೇಕು.
ಸುರೇಶ್ ಅವರೇ ಆಗ್ಬೇಕು.
ಹೌದು, ಅವರು ಕೆಲಸನೂ ಮಾಡವ್ರೆ. ಈಗೆಲ್ಲ ಇಂಜೆಕ್ಷನ್ ಚುಚ್ಕೊಂಡು ಆಪರೇಷನ್ ಮಾಡ್ಕೊಂಡಿದ್ದವ್ರು ಬಂದು ಇಲ್ಲೇನ್ ಮಾಡಕ್ಕಾತವ್ರು? ಈಗ ಬಂದವ್ರು ಅವ್ರು. ಅವ್ರ ಏನು ಮಾಡಕ್ಕಾಗಲ್ಲ ಅಲ್ಲಿ. ಇವರು ಸುರೇಶರು ಆಲೆ 15 ವರ್ಷದಿಂದ ಪರಿಚಯ ಇಲ್ಲಿ. ಎಲ್ಲಾ ತಿರುಪತಿ ಪರಿಚಿತ ಆಗ್ಬಿಟ್ಟವ್ರು ಇಲ್ಲಿ. ಇವ್ರು ಏನೋ ಮಾಡಕ್ಕಾಗಲ್ಲ ಅವರು. ಮಂಜುನಾಥ್ ಈಗ ಬಂದು ಏನು ಮಾಡಕ್ಕೂ ಆಗಲ್ಲ ಅವ್ರು. ಆದ್ರೆ
ನಮಸ್ತೆ ಕಾರಣಕ್ಕೂ. ಏನ್ ನಿಮ್ಮ ಹೆಸರು?
ಸವಿತಾ.
ಏನ್ ಕೆಲಸ ಮಾಡ್ತಾ ಇದೀರಾ?
ಏನ್ ಮಾಡವ, ಅಲ್ಲಿ ಹಾಲ್ ಕರಿತೀವಿ, ಹುಲ್ ಕರಿತೀವಿ ಅಂತತೀವಿ.
ಇದು ಗೃಹಲಕ್ಷ್ಮಿ ಬತ್ತಾದ?
ಬತ್ತದೆ.
ಬತ್ತಾದ?
ಬರ್ತದೆ.
ಅಕ್ಕಿ?
ಅಕ್ಕಿದು ಬರ್ತದೆ.
ಅಕ್ಕಿದು ಬತ್ತಾದ. ಈಗ ಲೋಕಸಭಾ ಚುನಾವಣೆ ಐತೆ.
ಸರಿ.
ಕಾಂಗ್ರೆಸ್ ಇಂದ DK Suresh, JDS BJP ಇಂದ CN ಮಂಜುನಾಥ್.
ಸರಿ ಸರಿ. ಮಂಜುನಾಥ್.
ಯಾರಾಗ್ಬೇಕು ನಿಮ್ಗೆ MP?
DK Suresh.
DK Suresh ಆಗ್ಬೇಕಾ?
ನಮ್ಗೆ ಅವರೇ ಉಪಕಾರ ಮಾಡೋದು.
ಏನೇನು ಉಪಕಾರ ಮಾಡೋರು?
ಮಾಡವ್ರೆ, ಮಾಡವ್ರೆ, ಅಕ್ಕಿ ಮಾಡವ್ರೆ, ದುಡ್ಡು ಕೊಡ್ತಾರೆ, ಎಲ್ಲ ಮಾಡವ್ರೆ. ನಮ್ಗೆ ಎಷ್ಟು ಅನುಕೂಲ. ನಮ್ಮ ಯಜಮಾನರಪ್ಪಂಗ ಆಪರೇಷನ್ ಮಾಡ್ಕೊ ದುಡ್ಡು ಕೊಟ್ಟವ್ರೆ.
ಹೌದಾ?
ಎಲ್ಲ ಮಾಡವ್ರೆ.
ಆಪರೇಷನ್ ಮಾಡ್ಸಕ್ ದುಡ್ಡು ಕೊಟ್ರ?
ಬಂದವ್ರೆ, ಕೊಟ್ಟವ್ರೆ.
ಸರಿ ಕಂಬಿಡ.
ಮಾತ್ರೆ ಕೊಡಿಸ್ತಾರೆ. ಎಲ್ಲ ಕೊಡ್ತಾರೆ.
ಸರಿ ಕಂಬಿಡಕ್ಕ.
ಜನ ಇದ್ರು, ಒಬ್ಬ ತಿರೋದ, ಇಬ್ರವ್ರೆ. ಬೆಂಗಳೂರಿನವ್ರೆ.
ಓಕೆ.
ಇಲ್ಲಿ ಯಾರಿಲ್ಲ.
ಊಟ ಮಾಡ್ದ ಅಜ್ಜಿ?
ಹಾ, ಮಾಡ್ದೆ.
ಅಲ್ಲೇ 1 ಗಂಟೆ ಆಯ್ತು.
ಹಾ, ಮಾಡ್ದೆ.
ಈಗ ಚುನಾವಣೆ ಬರ್ತದೆ, MP ಚುನಾವಣೆ. ಕಾಂಗ್ರೆಸ್ ಇಂದ DK ಸುರೇಶ್, JDS BJP ಇಂದ ಡಾಕ್ಟರ್ ಮಂಜುನಾಥ್ ಅಂತ.
ಆಯ್ತು. ಆಯ್ತು.
ಈಗ ಯಾರಿಗೆ, ಈಗ ಸುರೇಶ್ಗೆ ಹಾಕ್ತೀಯಾ, ಕಾಂಗ್ರೆಸ್ ಬೇಕಾ, ಇಲ್ಲ ಬಿಜೆಪಿ JDS ಬೇಕಾ ನಿನ್ಗೆ?
ಆಯ್ತು, ಸುರೇಶ್ ಅಣ್ಣಗೆ ಹಾಕಿರಿ.
ಸುರೇಶ್ ಅಣ್ಣಂಗೆ?
ಹಾ, ನಿಮ್ಮ ಹೆಸರು ಸುರೇಶ್ ಅನ್ನರ ನಾನು. ಸುರೇಶ್ ಅಣ್ಣ.
ಸುರೇಶ್ ಅಣ್ಣಂಗೆ ಹಾಕ್ತೀಯಾ? ಸುರೇಶ್ ಅಣ್ಣ ಗೆಲ್ಬೇಕಾ?
ಹಾ.
ಇಲ್ಲ ಮಂಜುನಾಥ್ ಗೆಲ್ಬೇಕಾ?
ಇಲ್ಲ, ಸುರೇಶ್ ಅಣ್ಣ ಗೆದ್ದಿರಿ.
ಹೌದಾ? ಸರಿ ಅಜ್ಜಿ, ಹುಷಾರಜ್ಜಿ, ಏನೋ ಕಾಲ್ ಆಗಲ್ಲ.